ನಿನ್ನ ಈ ನೋಟದಲ್ಲಿ, ಕಣ್ಣೋಟದ ಬಾಣದಲ್ಲಿ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಇವತ್ತು ಬುಧವಾರ. ಬುಧವಾರ ಬೆಳಿಗ್ಗೆ ಒಂದು ಸ್ವಲ್ಪ ವೀಡಿಯೋ ಮಾಡಿದ್ದೆ, ಅದು ನಿನ್ನೆ ವಿಡಿಯೋದೊಳಗೆ ಶೇರ್ ಮಾಡ್ಕೊಂಡಿನಿ. ಇವತ್ತಿನೆಲ್ಲ ಸಾಯಂಕಾಲ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡಿನಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಬರ್ರಿ, ಈಗ ಚಹಾ ಕುಡಿದ್ವಿ. ಇವತ್ತು ಲಘುನ ಚಹಾ ಕುಡಿದ್ವಿ. ನಮ್ಮ ಮನೆಯವ್ರು ಫೋನ್ ಮಾಡಿ ಹೇಳಿದ್ರು ಲೇಟಾಗಿ ಬರ್ತೀವಿ ಅಂತಂದು. ಸರಿ ನಮ್ಮಿ, ಯಾಕೆ ಲೇಟಾಗಿ ಬರ್ತೀನಿ ಅಂತಂದು ಹೇಳಿದ್ರು. ಅದಕ್ಕೆ ಚಹಾ ಮಾಡ್ಕೊಂಡು ಕುಡಿದ್ಬಿಟ್ಟಿವಿ ನಾವು ಮೂರು ಮಂದಿ. ಬ್ರೆಡ್ ತಿಂದ್ವಿ. ಇನ್ನೂ ಒಂದು ಸ್ವಲ್ಪ ಚಹಾ ಸ್ವಲ್ಪ ಐತಿ, ಭಾಳ ಏನಿಲ್ಲ. ಈಗ ಅನ್ನಕ್ಕೆ ಇಡ್ತೀನಿ. ಅನ್ನಕ್ಕೆ ಇಟ್ಟು ನಾನು ಇವತ್ತು ಹುಣ್ಣಿಮೆ ಐತೆ ಅಂತ ತಿಳಿದಿದ್ದೆ, ಬಟ್ ಹುಣ್ಣಿಮೆ ನಿನ್ನ ರಾತ್ರಿನ ಇತ್ತಂತ.
ಆ.
ಹ್ಞೂ, ನಿನ್ನ ರಾತ್ರಿಯಿಂದ ಇವತ್ತು ಆರೂವರೆಗೆ ಮುಗಿತೈತಂತ ಹುಣ್ಣಿಮೆ. ಆರೂವರೆ ಆಲೆ ಏಳುವರೆ ಎಂಟು ಗಂಟೆ ಹಾಕೊಂಡೈತಿ ಈಗ ಟೈಮ್. ನಿನ್ನೆ ಇವತ್ತೈತಂತ ಮಾಡಿದ್ದೆ, ಬಟ್ ನಿನ್ನೆ ಸ್ಟಾರ್ಟ್ ಆಗೈತೆ ಅದು. ನಿನ್ನೆ ಮಂಗಳವಾರದ ಪೂಜೆನ ಆಗೈತಿ, ಹುಣ್ಣಿಮೆದು ಪೂಜೆ ಆಗಿಬಿಡ್ತು. ಇವತ್ತನ ದೀಪ ಹಚ್ಚಿ ಈಗ ಅಡುಗೆ ಮನೆಗೆ ಬಂದು ಕುತ್ಕೊಂಡಿದ್ದೆ. ದೀಪ ಹಚ್ಚಿದ ಮೇಲೆ ಹೋಗು ಹೋಗಿ ಬರ್ಕೋ, ಹೋಗು ಹೋಗು ಐತೆ ನಡಿ ಹೋಗು. ಹ್ಞೂ ಹೌದು, ಹೋಗು, ನಾಟಕ ಮಾಡ್ಬೇಡ, ಹೋಗು ಸುಮ್ಕ ಮಾಡೋ ಕೆಲಸ ಮಾಡಿ ಹೋಗು, ಟೈಮ್ ಆಗತ್ತೆ.
ಹ್ಮ್ ಹೊಂಟೆ.
ಹ್ಞೂ ಏನೋ ಹೇಳಕತ್ತಿದ್ದೆ. ಹಾಂ, ದೀಪ ಹಚ್ಚಿ ನಮ್ಮಿ ಅಳಗಾಡತ್ತದ, ಯಾಕೆ ಹಂಗೆ ಮಾಡಕತ್ತಿ ಇವತ್ತ? ಹಾಂ
ನಿನ್ ಕಾಡಿಸ್ಬೇಕು.
ಹಾಂ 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 ಫ್ರೆಂಡ್ಸ್, ದೀಪ ಹಚ್ಚಿ ಕುತ್ಕೊಂಡಿದ್ದೆ ಇಷ್ಟೊತ್ತನ, ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಬಂದೆ.
ಹಾ.
ಈಗ ಅನ್ನಕ್ಕಿಡ್ತೀನಿ. ನಮ್ಮ ಮನೆಯವರು ಬರ್ಬೇಕಾದ್ರೆ ಮೊಟ್ಟೆ ತೊಗೊಂಬಂದಾರ ನೋಡ್ರಿ, ಒಂದು ಡಜನ್ ಮೊಟ್ಟೆ ತಂದಾರ. ನೀನು ಅನ್ನಕ್ಕಿಡು, ನಾನು ಎಗ್ ರೈಸ್ ಮಾಡ್ತೀನಿ ಅಂತಂದ್ರು. ಅದಕ್ಕೆ ಅನ್ನಕ್ಕಿಟ್ರಾಯ್ತು ಅಂತಂದು ಬಂದೀನಿ. ಇನ್ನೂ ಇಷ್ಟು ಅನ್ನ ಐತಿ ನಿನ್ನ ರಾತ್ರಿದು. ಇವತ್ತು ಹಗಲಿ ತಿನ್ನೋಕ್ಕಾಗಿಲ್ಲ, ಇಡ್ಲಿ ತಿಂದಿವಲ್ಲ, ಇಡ್ಲಿದು ಸಾಂಬಾರು ಹತ್ರ ಸಖತ್ತಾಗಿತ್ತು. ರೀ ಬರ್ರಿಲ್ಲ ನಮ್ಮಿ ಬಾಯಲ್ಲಿ, ನೀವು ಇಬ್ರು ಬರ್ರಿಲ್ಲ. ಇಬ್ರು ಬಂದು ಹೇಳಿದ್ರೆ ಎಷ್ಟು ಖುಷಿ ಆಯ್ತು ನನಗೆ. ಉಯ್, ಸಣ್ಣ ಪಾಪು ಎತ್ಕೊಂಡ್ ಬರಾಕತ್ತಾರ ನೋಡ್ರಿ. ಅಲ್ಲಿ ಹಿಂದೊಂದು ಐತಿ, ಮುಂದೊಂದು ಐತಿ ಪಾಪು. ಹಿಂದೊಂದು ಪಾಪು, ಮುಂದೊಂದು ಪಾಪು.
ಇದು
ಫ್ರೆಂಡ್ಸ್, ಇಬ್ರು ಬಂದು ಹೇಳಿದ್ರೆ ಎಷ್ಟು ಖುಷಿ ಆಯ್ತು ನನಗೆ.
ಏನು?
ಸಾಂಬಾರು ಚೆನ್ನಾಗಾಗಿತ್ತು ಇಡ್ಲಿ ಜೊತೆಗೆ ಅಂತಂದು ಇಬ್ರು ಹೇಳಿದ್ರು. ಈಕಿ ತಿಂದು ಸಾಂಬಾರು ಉಳ್ದಿತ್ತಂತ ಈಕಿ ಫ್ರೆಂಡು ಚಿತ್ರಾನ್ನದಾಗ ಹಾಕೊಂಡು ತಿಂದ್ರು ಅಂತ.
ಚಿತ್ರಾನ್ನ ತಿಂದು.
ನೀವು ಹೇಳ್ರಿ ನಿಮ್ಮ ಆಫೀಸ್ನಾಗ.
ನಮ್ಮ ಆಫೀಸ್ನಾಗ ಸಾಂಬಾರನ್ನ ಇಡ್ಲಿ ಬಿಟ್ಬಿಟ್ರು, ಸಾಂಬಾರನ್ನ ಕುಡಿದ್ಬಿಟ್ರು.
ಹ್ಞೂ, ಮತ್ತು ನಿಮ್ಗೆ ಸಾಂಬಾರು ಇಡ್ಲಿಗೆ ಸಿಕ್ತ?
ಇಲ್ಲ, ಇತ್ತು, ಶೇರಿಂಗ್ ಇತ್ತು.
ಹಾಂ ಹಾಂ
ಬೇರೆದವರು ತಂದಿದ್ದರು ಸಾಂಬಾರು, ಹುಳಿಕಾಳು ಸಾಂಬಾರು ಅಂತ ತೊಗೊಂಬಂದಿದ್ರು.
ಹ್ಞೂ
ಅದು ಹಾಕ್ಕೊಂಡು ತಿಂದ್ವಿ ಇಡ್ಲಿನ. ಬಟ್ ಸಾಂಬಾರನ್ನ ಕುಡಿದ್ಬಿಟ್ರು ನಮ್ಮ ಸಾಂಬಾರನ್ನ, ತರಕಾರಿನ ನಮಗೆ ಕೊಟ್ಟರು.
ಹ್ಞೂ ಹ್ಞೂ ಅಯ್ಯೋ ಅಯ್ಯೋ ಇಡ್ಲಿ ಜೊತೆಗೆ ಆ ಸಾಂಬಾರು ಎಂತ ಚಲೋ ಆಗಿತ್ತು.
ಹ್ಞೂ.
ನಮ್ಮ ಸ್ಕೂಲ್ನಾಗ ಹಂಗಾತ.
ಹ್ಞೂ
ಮತ್ತು ಲಿಖಿತ dosa ತಂದಿದ್ಲು.
ಹ್ಞೂ
ಇಡ್ಲಿ ಕಡೆ ಆದ ತಕ್ಷಣ dosa ಚಲೋ ತಿಂದ್ವಿ.
ನೋಡಿ, ನಾನು ನಾಲ್ಕು ಇಡ್ಲಿ ಕೊಟ್ಟು ಕಳ್ಸಿದ್ರೆ ಸಾಕು ಸಾಕಂದೆ,
ಹಾಂ, ಸಾಂಬಾರು ಸಾಂಬಾರು ಇಷ್ಟ ಆಗಿದ್ದು ತಿಂದ್ವಿ.
ಆಕಿ dosa ತಿಂದೆ.
ಹ್ಞೂ, ಅವರು ತಿಂದರು.
ಒಬ್ಬ ಒಬ್ಬವಂತೂ ಪುಣ್ಯಾತ್ಮ ಎರಡು ಇಡ್ಲಿ ಹಾಕ್ಕೊಂಡಾನ ನಮ್ಮ ಕಲೀಗ್.
ಹಾಂ ಕಲಿಗ. ಹಾಂ
ಅರ್ಧ ಟಿಫಿನ್ ಸಾಂಬಾರು ಅದಕ್ಕೆ ಹಾಕ್ಕೊಂಡಾನ, ಕಲಿಸ್ಕೊಂಬಿಟ್ಟ.
ಅಯ್ಯೋ. ಹಾಂ
ಏನು ಹೇಳೋಕ್ಕಾಗಲ್ಲ, ಎಲ್ಲ ಶೇರಿಂಗ್ ಒಳಗೆ ಇರ್ತೇವಲ್ಲ
ಹಾಂ ಮತ್ತೆ ಎಲ್ಲ. ಹಾಂ ಅದಕ್ಕೆ ನಾನು ಎಂಟು ಕಟ್ಟಿದ್ದೆ. ಅವು ಫ್ರೆಂಡ್ಸ್ ಇಷ್ಟಿಷ್ಟ ಅದಾವ ನಮ್ಮ ಇಡ್ಲಿ, ದೊಡ್ಡ ದೊಡ್ಡ ಬರಂಗಿಲ್ಲ, ಭಾಳ ಚಿಕ್ಕ ಬರ್ತಾವೆ. ಈಕಿ ಕೇ ಹೇಳಿದ್ರ ಇಲ್ಲ ನಂಗೆ ನಾಲ್ಕ ಸಾಕು, ಫಸ್ಟ್ ಟ್ರಿಪ್ ನಾಲ್ಕ ಸಾಕು ಅಂದ್ಲು. ಮತ್ತು ಇವನ್ ಕೊಟ್ಟು ಕಳ್ಸಿದ್ದೆ ದಾಳಂಬ್ರಿ ಹಣ್ಣು, ಹೊಟ್ಟೆ ತುಂಬತೈತೆ ಬಿಡ ಅಂತಂದು.
ದಾಳಂಬ್ರಿ. ಆಮೇಲೆ ಕೇಸರಿ ಬಾತ್ ತಿಂದೆ, ಇಶಿತ ಕೊಟ್ಟಿದ್ದು. ಹಂಗ ಫ್ರೆಂಡ್ಸ್ ಕೊಟ್ಟಿದ್ದು ಊಟನೂ ತಿಂದೆ.
ಹ್ಞೂ ಹಾಗಾಗಿ ಇಬ್ಬರು ಬಂದು ಹೇಳಿದ್ರೆ ನನಗೂ ಖುಷಿ ಆಯಿತು. ನಿಮಗೂ ಏನಾದರೂ ಆ ಸಾಂಬಾರು ರೆಸಿಪಿ ಬೇಕು ಅಂತಂದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಕಮೆಂಟ ಭಾಳ ಕಡಿಮೆ ಆಗ್ಯಾವ ಬಿಡ್ರಿ ಈಗ. ಯಾರಾದ್ರಿಗೆ ಯಾರಿಗಾದರೂ ಇಡ್ಲಿ ಸಾಂಬಾರು ನಾನು ಯಾವ ರೀತಿ ಮಾಡಿದ್ದೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅಂದ್ಕೊಂಡಿನಿ. ನಿಮಗೆ ಯಾರಿಗಾದ್ರೂ ಬೇಕಂದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ರೆ ನಾನು ಆ ರೆಸಿಪಿನ ಶೇರ್ ಮಾಡ್ಕೊತೀನಿ. ಭಾಳ ಅಂದ್ರೆ ಭಾಳ ರುಚಿಯಾಗಿತ್ತು. ಇಡ್ಲಿ ಜೊತೆಗಂತೂ ಒಳ್ಳೆ ಕಾಂಬಿನೇಷನ್. ಆಮೇಲೆ ಬಿಸಿ ಬಿಸಿ ಅನ್ನಕ್ಕೂ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡ್ಬಿಟ್ಟು ಆ ಸಾಂಬಾರು ಹಾಕ್ಕೊಂಡು ಉಂಡ್ರೆ ಅಷ್ಟು ರುಚಿಯಾಗಿತ್ತು ಫ್ರೆಂಡ್ಸ್.
ಕೈ ಏನದು
ಯಾರು ಕಮೆಂಟ್ ಮಾಡಿರಿ, ನಾನು ಅದನ್ನು ಶೇರ್ ಮಾಡ್ಕೊತೀನಿ ರೆಸಿಪಿನ. ಮತ್ತು ಇದು ಸಾಂಬಾರು ರೆಸಿಪಿ, ಇಡ್ಲಿ ಸಾಂಬಾರು ರೆಸಿಪಿ.
ಕೈನ
ತರಕಾರಿನೂ ಹಾಕಿದ್ದೆ ಅದಕ್ಕೆ, ತರಕಾರಿ ಹಾಕಿದ್ರೆ ಇನ್ನೂ ಚೆನ್ನಾಗಿ ಆಕೈತೆ ಅಂಥೇಳಿ. ಬರ್ರಿ ಈಗ ಅನ್ನಕ್ಕೆ ಇಡ್ತೀನಿ. ಏನು ಮಾಡಕತ್ತೀರಿ?
ನಾವು.
ಹತ್ತಿ ತಿನ್ನಕೊಂತ
ಯವ್ವ ಅದನ್ನ ಏನು ತಿಂತೀರಿ? ನಮಗಂತ್ರು ಒಂಚೂರು ತಿನ್ನಂಗಾಗಲಿಲ್ಲ ಅವತ್ತು. ನಂಗೆ ಹುಷಾರಿದ್ದಿದ್ದಿಲ್ಲ ನೋಡ್ರಿ, ಅವತ್ತ ತಂದಾರ
ಆ ವಾಸನೆ ಮೂಗಿಗೆ ಹಾಕೊಂತೀನಿ.
ಫ್ರೆಂಡ್ಸ್. ನೋಡ್ರಿ ಇದು ತುಂಬ ಇದ್ವು ನೋಡ್ರಿ, ರಸಗುಲ್ಲ, ರಸ್ಮಲಾಯನ ಅಲ್ಲ ಇದು ರಸಗುಲ್ಲ ಇದು.
ರಸ್ಮಲೈ ನನ್ನ ಫೇವ್ರೆಟ್ ಅದು.
ಇದ್ರದ್ದು ಡೇಟ್ ಡಿಬಾರ್ ಆಗೈತೆ ಏನ್ ಐತೆ?
ಡಿಬಾರ್ ಆದ್ರೆ ಮನುಷ್ಯನೂ ಡಿಬಾರ್ ಆಗ್ಬಿಡ್ತಾನೆ ತಿನ್ನೋದು.
ಹ್ಞೂ ಮಾತಾಡ್ರಿ.
ಕಟ್ ಮಾಡೋದನ್ನ
ಎರಡು ನಮ್ಮ
ಕಟ್ ಮಾಡು, ತೋರ್ಸು ಒಳಗೆ ಹೆಂಗೈತೆ ಅಂತಂದು.
ಎರಡು ಅಂತಾನೆ ಹೋಗ್ಕನ ಫ್ರೆಂಡ್ಸ್. ನೋಡ್ರಿ ನನಗಂತೂ ಒಂಚೂರು ತಿನ್ನಂಗಾಗಲಿಲ್ಲ ಫ್ರೆಂಡ್ಸ್ ಇದನ್ನ ನೋಡ್ರಿ.
ನಾನು ತಿಂದು
ಒಟ್ಟ ತಿಂದಿಲ್ಲ ನಾನು ಇದನ್ನ. ತಿನ್ಬೇಕಂತ ಅವತ್ತೊಂಚೂರು ಇಸ್ಕೊಂಡೆ, ಬಟ್ ಅವತ್ತು ನನಗೆ
ನಾನು ತಿಂದು ಚಕ್ಲಿ ತಿಂದ್ಬಿಟ್ಟೆ, ಆಗ್ಲಿಲ್ಲ ನನಗೆ.
ನೋಡ್ರಿ ಬಹಳ ಸಿಹಿ ಐತಿ. ಇದ್ರ ತುಂಬ ಇದ್ವು. ನಮ್ಮ ಮನೆಯವರ ಎರಡೆರಡ ಎರಡೆರಡ ಹಾಕ್ಕೊಂಡು ಹಾಕ್ಕೊಂಡು ತಿಂದು ಈಗ ಇಲ್ಲಿಗೆ ಬಂದು ನಿಂತ.
ಕರ್ಚಿಕಾಯಿ ನಾ ಖಾಲಿ ಮಾಡೀನಿ, ಕರ್ಚಿಕಾಯಿ ನಾ ಖಾಲಿ ಮಾಡೀನಿ, ರಸಗುಲ್ಲ ಐತ ಖಾಲಿ ಮಾಡಿ.
ಹ್ಞೂ ಇವತ್ತೊಂದು ಚೂರು ರುಚಿ ಬಂತು ನೋಡಿ. ಅವತ್ತು ಹುಷಾರಿದ್ದಿದ್ದಿಲ್ಲ ನನಗೆ, ತಿನ್ನಂಗೆ ಅನಿಸ್ಲಿಲ್ಲ. ಚೆನ್ನಾಗೈತ್ಲಿ. ಅವತ್ತು ನನಗೆ ಇಷ್ಟನೇ ಆಗಲಿಲ್ಲ, ಬಟ್ ತಿನ್ನಂಗಿಲ್ಲ, ಕಫ ಕೆಮ್ಮು ಐತಿ, ಮತ್ತು ತಿಂದ್ರೆ ಅಷ್ಟೇ.
ಹ್ಞೂ
ಅಯ್ಯ ಈಕೆ
ನಂಗೆ ಏ ಫುಲ್ ಒಂಥರ ರವ ರವ ರವ.
ಏ ಹಾಂ, ನಾನು ಮುಚ್ಚಿಸ್ಲೇನು ಕಣ್ಣು? ಓಕೆ ಫ್ರೆಂಡ್ಸ್, ಅನ್ನಕ್ಕೆ ಇಡ್ತೀನಿ.
ಒಂದು ಇದು
ಎಲ್ಲ ಕೆಲಸ ಆಗೈತಿ, ಅನ್ನ ಮಾಡ್ತೀನಿ ಒಂದು ಸ್ವಲ್ಪ. ನಮ್ಮಿ ಉಂಟಾಳ ಬಿಡು, ಉಣ್ಣಂಗಿಲ್ಲ ಅನ್ನಂಗಿಲ್ಲ, ಮೊಟ್ಟೆ ಐತಲ್ಲ.
ಏನು
ಊಟ ಮಾಡ್ತೀಯ ಇಲ್ಲ?
ಮಾಡ್ತೀವಿ.
ಹ್ಞೂ ಬಂದಕ್ಕಿನ ಮತ್ತೊಂದು ಐದಾರು ಇಡ್ಲಿದು ಅವ್ನು ತಿಂದ್ಲು, ಸಾಂಬಾರು ಇಡ್ಲಿ ಮಸ್ತಾಗಿತ್ತು ಬಿಡ್ರಿ ಇವತ್ತಂತೂ. ಇಡ್ಲಿ ಸಾಂಬಾರು ಸಖತ್ತಾಗಿತ್ತು. ನಾನು ಚಟ್ನಿ ಮಾಡ್ಬೇಕು ಅನ್ಕೊಂಡಿದ್ದೆ, ಸಾಂಬಾರು ಐತಲ್ಲ ಯಾಕೆ ಚಟ್ನಿ ಮಾಡೋದು ಅಂತ ಹೇಳಿ ಸಾಂಬಾರು ಮ್ಯಾಗ ಬಿಟ್ಬಿಟ್ಟೆ. ಅದು ಒಂದು ಒಳ್ಳೇದಾಯ್ತು, ಸಾಂಬಾರನು ಖಾಲಿ ಆಯ್ತು, ರುಚಿನೂ ಬಂತು. ಅಕ್ಕಿ ತೊಳೆದು ಅನ್ನಕ್ಕೆ ಇಡ್ತೀನಿ ಫ್ರೆಂಡ್ಸ್. ಅನ್ನಕ್ಕಿಟ್ಟು ಮತ್ತು ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೋಡಿರಿ, ಈಗ ಕುತ್ಕೊಂಡಿವಿ ನಾನು ನವ್ಯ, ನಮ್ಮ ಮನೆಯವರು. ಅನ್ನಕ್ಕಿಟ್ಟು ಬಂದೆ, ಅನ್ನ ಆಗೈತಿ. ಅವರು ಎಗ್ ರೈಸ್ಗೆ ಎಲ್ಲ ರೆಡಿ ಮಾಡಕತ್ತಾರ, ಒಗ್ಗರಣೆ ಕೊಡಕತ್ತಾರ.
ಒಗ್ಗರಣೆ ಕೊಡಕತ್ತಾರ.
ಓ
ಏನ?
ವೇಲ್ ಹಾಕೊಂಡ್ಬಿಟ್ಲನ ಹೋ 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 ಮಾಡ್ತಾ ಎಲ್ಲ ಹೊಂಟಾಳ ನಾನು ಬಿಟ್ಟು ಅಂತ. ಹ್ಞೂ ನಿನ್ ಬಿಟ್ಟು ಎಲ್ಲಿ ಹೊಂಟಿಲ್ಲ.
ಬನ್ರಿ ಫ್ರೆಂಡ್ಸ್, ನಮ್ಮಪ್ಪ ಏನು ಮಾಡಕ್ಕಂತಾರ ಅಂತ ನೋಡ್ಕೊಂಬರೋಣ. ಪಾ, ಏನು ಮಾಡಕತ್ತಿ?
ಹ್ಞೂ Egg rice.
Egg rice.
ಹ್ಞೂ.
ಹ್ಞೂ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಫ್ರೈ ಮಾಡಾಕತ್ತಾರ. ಈ ಅನ್ನ ಅನ್ನ ಇಲ್ಲಿ ರೆಡಿ ಆಗೈತಿ ನೋಡ್ರಿ. ಮೊಟ್ಟೆ ಐತಿ ಇಲ್ಲಿ, ಒಂದು ಸ್ವಲ್ಪ ಏನೋ ಇದು ಐತಿ, ಅನ್ನ ಚಹಾ ಐತಿ ನೋಡ್ರಿ. ನಮ್ಮ ಇನ್ನೂ ಸ್ವಲ್ಪ ಉಳ್ದಿತ್ತು, ಮಾಡಾಕತ್ತಾರ ಇಲ್ಲಿ.
ತೋರ್ಸ್ಕೊಂಬಂದೆ.
ಹ್ಞೂ ಪೂಜೆ ಹಚ್ಚಾರ.
ಹ್ಞೂ
ಇಲ್ಲಿ ಪಿಕ್ಚರ್ ನೋಡಕ್ಕೆ ಕೂತಿದ್ರು, <laughs> ನಾನು ಸ್ಟಾಪ್ ಮಾಡಿದೆ.
ಏ ನೋಡಕ್ಕೆ ಹತ್ತಿಲ್ಲ ನಾನು ಅದನ್ನು.
ಮೊಬೈಲ್ ನೋಡಕ್ಕೆ ಕೂತಿದ್ರು.
ಹ್ಞೂ ಹೊಸ ಪಿಕ್ಚರ್ ಅದು,
ಹ್ಞೂ ಯಾವ ಪಿಕ್ಚರು?
ಯಾವುದನ್ನು ಗೊತ್ತಿಲ್ಲ ಬಟ್.
ಘಾಟ ಏನೋ ಐತದ, ಘಾಟ್ ಅಂತಂದು ಏನೋ ಇತ್ತು.
ಹಾಂ ಹೌದಾ?
ಹ್ಞೂ ಅದು ಅದು ಸಾಂಗ್ ಸಾಂಗ್ ಐತಲ್ಲ, ನಾನೇ ನೀನಂತೆ ನೀನಂತೆ ನೀನೇ ನಾನಂತೆ ನಾನಂತೆ, ಆ ಪಿಕ್ಚರು, ಆ ಸಾಂಗಿನ ಪಿಕ್ಚರು.
ಬಟ್ ಹೊಸ ಹೊಸ. ಹ್ಞೂ ನೀನೇ ಎಲ್ಲ ಪಿಕ್ಚರು ಮನ್ಯಾಗ ನೋಡ್ತೀವಿ, ಹೊರಗೆ ಹೋಗಿ ನೋಡೋಕ್ಕಾಗಲ್ಲ.
ಥೇಟರ್ ಇಲ್ಲ, ನಾನು ನೋಡೇ ಇಲ್ಲ ಥೇಟರ್ ಹೆಂಗೈತೆ ಅಂತಂದು.
ನಮ್ಮ ನಮಿತಾ ಅಂತ ನೋಡೇ ಇಲ್ಲ ಪಾಪ. ಒಂದ್ಸಲ ಕರ್ಕೊಂಡು ಹೋಗ್ಬೇಕು, ನಿಮ್ಮ ಅಜ್ಜಿ ಬಂದಾಗ ಹೋಗ್ಬೇಕು ನೋಡು.
ಹ್ಞೂ ಅಜ್ಜಿನ ಕರ್ಕೊಂಡು.
ಅಲ್ಲ, ಈಕಿನ ಆಕಿನ ಹತ್ರ ಬಿಟ್ಟು ಹೋಗ್ಬೇಕು.
ಹ್ಞೂ ಆಕಿ ಹ್ಯಾಂಡಲ್ ಮಾಡೋದು ಕಷ್ಟ ಆಗತ್ತ ಹೌದಾ?
ಈಕಿನ ಮೂರು ಅವರ್ ಬಿಟ್ಟು ಇರೋಕ್ಕಾಗುತ್ತಾ? ಇಲ್ಲ ನೀನು ನಿಮ್ಮ ಅಪ್ಪ ಇಬ್ಬರು ಹೋಗಿ ಬರ್ಬೇಕು. ಎಲ್ಲ ಇಲ್ಲೇ ನೋಡ್ತೀವಿ, ಬಟ್ ಸುಮ್ಮನೆ ಅದು ನೋಡಕ್ಕಂತ ಹೋಗ್ಬೇಕು ನೋಡಿ ನೀನು ಅಷ್ಟೇ.
ನೋಡಿಲ್ಲಲ್ಲ ಅದಕ್ಕೆ
ಹ್ಞೂ
ಥೇಟ್ರ್ ಹೆಂಗಿರ್ತೈತೆ ಅಂತಂದು.
ಸೋಫಾ ಇರ್ತವೆ ಥಿಯೇಟ್ರಲ್ಲಿ, ದೊಡ್ಡ ಸ್ಕ್ರೀನ್ ಇರುತ್ತೆ ಅಷ್ಟೇ ಮಾಲ್ನಾಗ.
ಬಟ್ ಅದು ಎಕ್ಸ್ಪೀರಿಯನ್ಸ್ ಬೇರೆ.
ಹ್ಞೂ, ಕರೆಕ್ಟ್. ಎಲ್ಲ ಪಿಕ್ಚರ್ ನೋಡ್ತೀವಿ, ಹೊಸ ಪಿಕ್ಚರ್ ಇಂಥವು ನೋಡಿಲ್ಲ ಅನ್ನಂಗಿಲ್ಲ, ಎಲ್ಲವು ನೋಡ್ತೀವಿ.
ಹ್ಞೂ ಕಾಂತಾರ ನೋಡಿದ್ವಿ, ಬ ರಿಲೀಸ್ ಆಗ ನೆಕ್ಸ್ಟ್ ದಿನನೇ ನೋಡಿದ್ವಿ, ಎಲ್ಲ ನೋಡಿದ್ವಿ.
ಹ್ಞೂ
ಹೌದಿಲ್ಲ ನಾವೇ?
ಹ್ಞೂ ಬಟ್ ಥಿಯೇಟ್ರಿಗೆ ಹೋಗೋಕ್ಕಾಗಲ್ಲ ಅಷ್ಟೆ. ನಮ್ಮ ನಾವೇನು ಸಲುವಾಗಿ ಕಿರ್ಚಾಡ್ತಾಳ, ಸೈಲೆಂಟಾಗಿ ಮಲಗು.
ಹ್ಞೂ ಅದು ಏನಾರು ಸಾಂಗು ಏನಾರು ಢಂಗ್ ಅಂತಂದು ಜೋರ ಬರ್ತೈತಲ್ಲ, ಹಿಂಗೆ ಕಿರ್ಚಾಬಿಟ್ಟ ಮನ್ಯಾಗ ಮನ್ಯಾಗ ಕಿರ್ಚ್ತಾಳ.
ಹ್ಞೂ ಮದುವೆ ಆಗಿಂದಾಗಂತೂ ಹೋಗೇ ಇಲ್ಲ ರೀ, ಒಂದು ಪಿಕ್ಚರ್ ನೋಡಕ್ಕೆ ಹೋಗಿಲ್ಲ.
ಹ್ಞೂ
ಮದುವೆಕಿನ್ನ ಮುಂಚೆ ಡಿಗ್ರಿ ಮುಗಿದ ಮೇಲೆ ಮುಂಗಾರು ಮಳೆ ಬಂದಿತ್ತು, ಅದೇ ಲಾಸ್ಟ್ ಥಿಯೇಟ್ರ್ನ್ಯಾಗ ನೋಡಿ.
ಮುಂಗಾರು ಮಳೆಯಲ್ಲಿ ತಂಪಾದ
ಅದ ಅಲ್ಲ ಗಣೇಶಂದು ಮುಂಗಾರು ಮಳೆ, ಆ ಪಿಕ್ಚರ್ ನೋಡಿದ್ದ ಲಾಸ್ಟ್ ಥಿಯೇಟ್ರ್ನ್ಯಾಗ.
ಮತ್ತು ಹ್ಞೂ
ಮತ್ತೆ ಹೊಳ್ಳಿ ನೋಡೇ ಇಲ್ಲ ಯಾವುದು.
ಹ್ಞೂ ನಾನು ಸಣ್ಣಕ್ಕಿದ್ದಾಗ ಎಲ್ಲ ಕರ್ಕೊಂಡು ಹೋಗಿದ್ರಿ, ಸಣ್ಣಕ್ಕೆ ಫುಲ್ ಸಣ್ಣಕ್ಕೆ.
ನಾನೇ ಹೋಗಿಲ್ಲ, ನೀವು ಹೋಗ್ತೀಯಾ?
ಓ ಹೌದಲ್ಲ ಹೌದಲ್ಲ ಹೌದಾ ಅಲ್ಲ, ಅಪ್ಪ ಏನಾರ ಕರ್ಕೊಂಡು ಹೋಗು.
ನಾನು ಏನು ಹೇಳಿದೆ ಮದುವೆ ಆದ್ಮೇಲೆ? ಹ್ಞೂ ಅಯ್ಯ, ಅನ್ನ ಹೇಳಕತ್ತೀನಲ್ಲ, ಮದುವೆ ಆದ್ಮೇಲೆ ಒಂದು ಪಿಕ್ಚರ್ಗೆ ಹೋಗಿಲ್ಲ ಅಂತ.
ಹ್ಞೂ ನೋಡ್ರಿ ಈಕಿದು ಟ್ವೆಂಟಿ ಫೋರ್ ಅವರ್ಸ್ ಜೊಲ್ ತಟ್ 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 ಯಾವಾಗ ನೋಡ್ರಿ ತಟ್ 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 ತಟ್. ಅದು ಯಾರ ತಟ್ ತಟ ತಟ್ರೆ ತಟ್ ತಟ ತಟ್ರೆ ಅಂತ ಒಂದು ಸಾಂಗ್ ಐತಲ್ಲ, ಹಂಗೆ ತಟ್ ತಟ್ ಜೊಲ್ಲು ನಮ್ಮ ನವೇನ್ ತಟ್ ತಟ್ ಜೊಲ್ಲು ಎರಡು
ಇಳಿತಿರ್ತೈತಿ. ಹ್ಞೂ ಅದಾದ ಎರಡೇ ಇಟ್ಬಿಡ್ತಾವ ಒಂದೊಂದ್ಸಲ.
ನಾವು ಹೇಳ್ದಂಗೆಲ್ಲ ಜಾಸ್ತಿ ಮಾಡ್ತಾಳೆ ಫ್ರೆಂಡ್ಸ್ ಈಕಿ ನವ್ಯ.
ಹಾಂ, ಅದ ಜುಟ್ಟು ನೋಡಿ ಹೆಂಗೈತೆ ನಮ್ಮ.
ನವ್ಯ ನವ್ಯ ಸ್ಕೂಲಿಗೆ ಹೋಗ್ತೀಯನ? ಸ್ಕೂಲಿಗೆ ನನ್ನ ಸ್ಕೂಲಿಗೆ ಬರ್ತಿ? ಆ ಹ್ಞೂ
ಹೋಗ ಸಾಕು.
ಹ್ಞೂ ಮಾ ನಾವೇನು ಫ್ರೆಂಡು ಥೋ ನಾವೇನು ಫ್ರೆಂಡ್ ಅಂತೀವಿ ನಾವು, ನಾವೇನು ಸ್ಕೂಲಿಗೆ ಹಾಕಿದ್ವಲ್ಲ ಆ ಟೀಚರ್ ನಮಗೆ ಸೋಷಿಯಲ್ ತೊಗೊಂತಾರೆ ಈಗ, ಕ್ಲಾಸ್ ಟೀಚರು.
ಹ್ಞೂ ಹ್ಞೂ ಈ ಬೆಂಗ್ಳೂರಾಗ ಹೆಂಗೆ ಗೊತ್ತಾ, ಸ್ಕೂಲ್ನಲ್ಲಿ ಚೆನ್ನಾಗಿ ಇಂಗ್ಲೀಷ್ ಮಾತಾಡಕ್ಕೆ ಓದಕ್ಕೆ ಬಂದ್ರೆ ಸಾಕು, ಅವರು ಬಿ ಎಡ್ ಮಾಡ್ಯಾರೋ ಇಲ್ಲೋ ಚೆಕ್ ಮಾಡಂಗಿಲ್ಲ.
ಹಾಂ ಹ್ಞೂ ಬಟ್ ಒಂದೊಂದು ಸ್ಕೂಲ್ನಾಗ ಸ್ಟ್ರಿಕ್ಟ್ ಇರ್ತೈತಿ ಈಗಿನ.
ಒಟ್ಟು ಪಿ ಯು ಸಿ ಅಲ್ಲ, ನಾ ಹೇಳಾಕತ್ತಿರೋದು ಏನು ಗೊತ್ತಾ, ಪಿ ಯು ಸಿ ಡಿಗ್ರಿ ಮುಗೀತಂದ್ರೆ ಇಂಗ್ಲೀಷ್ ಬಂದ್ರೆ ಸಾಕು, ಟೀಚರಾಗಿ ತೊಗೊಂಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಗೌರ್ಮೆಂಟ್ ಟೀಚರ್ ಚೆನ್ನಾಗಿ ಓದಿ ಸಿ ಇ ಟಿ ಪಾಸ್ ಮಾಡಿಕೊಂಡು ಏನು ಅವ್ರಿಗೆಲ್ಲ ಮೆಥಡ್ ಗೊತ್ತಿರುತ್ತೆ, ಟೀಚಿಂಗ್ ಹೆಂಗೆ ಮಾಡಬೇಕು, ಮಕ್ಕಳನ್ನ ಹೆಂಗೆ ಹ್ಯಾಂಡಲ್ ಮಾಡಬೇಕು, ಅದೆಲ್ಲ ಹ್ಯಾಂಡಲ್ ಮಾಡೋದು, ಟೀಚಿಂಗ್ ಮಾಡೋದು, ಬೋಧನಾ ಕ್ರಮ ಅವೆಲ್ಲ ಗೊತ್ತಿರ್ತೈತಿ.
ಯಾಕಂದ್ರೆ ಪುಸ್ತಕನೂ ಓದಿರ್ತಾರೆ ಅವರು.
ಯಾಕಂದ್ರೆ ಬಿ ಎಡ್ ಮುಗಿಸಿ ಟ್ರೈನಿಂಗ್ ಮುಗಿಸ್ಕೊಂಡು ಹೋಗಿರ್ತಾರೆ ಅವರು. ಬಟ್ ಇಲ್ಲಿ ಹಂಗಲ್ಲ, ಪ್ರೈವೇಟ್ ಸ್ಕೂಲಲ್ಲಿ ಹಂಗೆ ಡೈರೆಕ್ಟ್ ತೊಗೊಂಬಿಡ್ತಾರೆ. ಇಂಗ್ಲೀಷ್ ಮಾತಾಡೋಕೆ ಬರ್ತಾ ಸಾಕು ತೊಗೊಂಬಿಡ್ತಾರೆ ಅವ್ರು, ಹೆಂಗಾರ ಯಾಕೆ ಮಾಡಲಿ ಏನು. ಈಗ ನೋಡಿ ಅಲ್ಲಿ ಪ್ರೈಮರಿ ಸ್ಕೂಲ್ನ್ಯಾಗ ಮಾಡಿರೋ ಟೀಚರ್ನ ನಿಮಗೆ ತೊಗೊಂಡ್ರು ಹೈಸ್ಕೂಲಿಗೆ ಸೋಷಿಯಲ್ ಹೇಳಕ್ಕೆ ಅಷ್ಟೆ.
ಹ್ಞೂ ಹ್ಞೂ ಹ್ಞೂ
ಈ ಬೆಂಗ್ಳೂರಾಗ ಇಷ್ಟೇ, ಒಟ್ಟು ದುಡ್ಡು ಬ ಸ್ಟೂಡೆಂಟ್ ಬರಬೇಕು, ದುಡ್ಡು ಬರ್ಬೇಕು ಅವ್ರಿಗೆ ಅಷ್ಟೇ.
ಆಮೇಲೆ
ಟೀಚರ್ ಕ್ವಾಲಿಟಿ ಚೆಕ್ ಮಾಡಂಗಿಲ್ಲ.
ಬಟ್ ನಾನು ಹೋಗ್ತೀನಲ್ಲ ಈ ಸ್ಕೂಲ್ಗೆ, ಫುಲ್ ಸ್ಟ್ರಿಕ್ಟ್ ಐತಿ.
ಹ್ಞೂ, ಸ್ಟ್ರಿಕ್ಟ್ ಐತಿ.
ನನ್ನ ಹಳೆ ಸ್ಕೂಲ್ನಾಗ ಐತಲ್ಲ ಅದು ಇಲ್ಲ.
ಮೇನ್ ಪಿಲ್ಲರ್ ಕರೆಕ್ಟ್ ಆಗಿದ್ರ ಎಲ್ಲ ಕರೆಕ್ಟ್ ಆಗಿರ್ತಾವ.
ಹ್ಞೂ
ಹಂಗೆ ಪ್ರಿನ್ಸಿಪಾಲ್ ಮತ್ತು ಸ್ಕೂಲು ಹೆಡ್ ಇರ್ತಾರಲ್ಲ,
ಹ್ಞೂ ಹ್ಞೂ ಹೆಡ್ ಮಾಸ್ಟರ್, ಚೇರ್ಮನ್ನು.
ಚೇರ್ಮನ್ನು, ಪ್ರಿನ್ಸಿಪಾಲ್ ಚೆನ್ನಾಗಿದ್ರು ಅಂದ್ರೆ ಸ್ಕೂಲ್ ಆಡಳಿತ ಮಂಡಳಿನೂ ಎಲ್ಲ ಚೆನ್ನಾಗಿರ್ತದೆ.
ಹ್ಞೂ ಹ್ಞೂ
ಅವರೇ ಚೆನ್ನಾಗಿಲ್ಲ ಅಂದ್ರೆ ಅಷ್ಟೆ.
ಓಕೆ ಫ್ರೆಂಡ್ಸ್, ನಮ್ಮ ಮಮ್ಮಿ ಫೋನ್ ಬ್ಯಾಟ್ರಿ ಲೋ ಬಂತು, ಮತ್ತೆ ಸಿಗ್ತೀವಿ ಫ್ರೆಂಡ್ಸ್. ನೋಡ್ರಿ, ಇವಾಗ ರೆಡಿ ಆಗೈತಿ ಎಗ್ ರೈಸು.
ಮಸ್ತಾಗೈತಿ.
ಸ್ಮೆಲ್ ಅನ್ನೋದು ಘಮ ಘಮ ಅನ್ನಕತ್ತೈತಿ.
ಹ್ಞೂ, ಈಗೇನ ಬಾಯ ತೆಗಿವಳ್ಳ?
ಯಾಕೆ ನಾವ್ಯಾ
ಬೂ ಬೇಕನ?
ನೀರು
ಬೂ ಬೇಕಾ? ಹಾಂ.
ಬರ ನಾನು ಕೈ ತಕೊಬರ್ತೀನಿ.
ಹ್ಞೂ,
ಹ್ಞೂ ನಾವ್ಯಾ ಹೆಂಗೈತವ?
ತಿಂದೇ ಇಲ್ಲ, ಇರು, ನೀರು ಕುಡಿಸ್ತೀನಿ.
ಅಪ್ಪ ಹೆಂಗೆ ಮಾಡಿದ, ಹೆಂಗೆ ಮಾಡ್ಯಾನ ಅಪ್ಪ, ಹೆಂಗೆ ಮಾಡಿದ ಅಂತ ಕೇಳ್ತೀನಿ. ಹೆಂಗಾಗೈತಿ ಅನ್ನೋದು ಬಿಟ್ಟು. ಹ್ಞೂ ಹಾಂ ಹಾಂ ತಿನ್ನ.
ನೀರು ಕುಡಿಸ್ತೀನಿ ತಾಯಿರ.
ಹ್ಞೂ
ಫೋನ್.
ಹ್ಞೂ ಹ್ಞೂ
ಹ್ಞೂ ಹ್ಞೂ ಬಂದೆ ಬಂದೆ ಬಂದೆ.
ನೀರು ನೋಡಿದ ತಕ್ಷಣ ಹೆಂಗೆ ಮಾಡ್ತಾಳೆ ನೋಡ್ರಿ ಫ್ರೆಂಡ್ಸ್. ಜುಟ್ಟು ಪ್ಲೇರಿ, ಜುಟ್ಟಳ ಪೇರಿ. ಚೆನ್ನಾಗೈತಮ್ಮ.
ಸಖತ್ತಾಗೈತೆ.
ಹ್ಞೂ ಓಕೆ ಫ್ರೆಂಡ್ಸ್, ತಿಂದ್ಬಿಟ್ಟು ಸಿಗ್ತೀವಿ.
ಫ್ರೆಂಡ್ಸ್ ನೋಡ್ರಿ, ಈಗ ಮತ್ತೆ ಮರುದಿನದ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಬೆಳಿಗ್ಗೆ ಹಿಟ್ಟು, dosa ಹಿಟ್ಟು ತೆಗೆದು ಇಟ್ಕೊಳಕತ್ತಿದ್ದೆ. ಇಷ್ಟು ದೊಡ್ಡ ಪಾತ್ರೆನ ಫ್ರಿಜ್ಜಲ್ಲಿ ಇಟ್ಟರೆ ಅದರದ್ದೇ ಇಷ್ಟು ಅಗಲ ಜಾಗ ಹಿಡಿದು ಬಿಡ್ತೈತಿ. ಹಾಗಾಗಿ ಇವತ್ತು ದೋಸೆಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟು ಇಟ್ಕೊಂಡು ಮಿಕ್ಕಿದ್ದು ಸ್ವಲ್ಪ ಹಿಟ್ಟನ್ನು ತೆಗೆದು ಬಾಕ್ಸ್ನಾಗ ತೆಗೆದು ಇಡ ಇಡಾಕತ್ತೀನಿ ಫ್ರೆಂಡ್ಸ್. ಭಾಳ ದೊಡ್ಡದೈತಿ ಪಾತ್ರೆ, ಹಾಗಾಗಿ ಫ್ರಿಜ್ ಬೇರೆ ಐಟಮ್ ಜಾಸ್ತಿ ಇರ್ ಇಡ್ತೀವಲ್ಲ, ಅದು ಜಾಗ ಸ್ಪೇಸ್ ಭಾಳ ಹಿಡಿದು ಬಿಡ್ತೈತಿ. ಹಂಗಾಗಿ ಈ ಸಲ ಡಬ್ಬ್ಯಾಗ ತೆಗೆದು ಫ್ರಿಜ್ನಾಗ ಇಟ್ಟರಾಯ್ತು ಅಂತ ಹೇಳ್ಬಿಟ್ಟು ಸಪ್ರೇಟ್ ಮಾಡಿ ಇಟ್ಕೊಂಡು ಈಗ ಬರೀ ಉಪ್ಪು ಮಾತ್ರ ಹಾಕ್ಕೊಳಕತ್ತೀನಿ ದೋಸೆಗೆ. ಸೋಡಾ ಪುಡಿ ಅಂತೂ ಹಾಕಿಲ್ಲ, ನೋಡ್ಬೋದು ಫ್ರೆಂಡ್ಸ್. ಯಾಕಂದ್ರೆ ದೋಸೆಗೆ ನಡಿತೈತಿ, dosa ಚೆನ್ನಾಗಿ ಬರ್ತಾವೆ. ಬಟ್ ಇಡ್ಲಿನ ಒಂದು ಸ್ವಲ್ಪ ಸಾಫ್ಟ್ ಬರಲಿ ಅಂತ ಹೇಳ್ಬಿಟ್ಟು ನಿನ್ನೆ ವಿಡಿಯೋದೊಳಗೆ ಶೇರ್ ಮಾಡಿದ್ನಲ್ಲ, ಒಂದು ಒಂದೂವರೆ ಚಿಟಿಕೆ ಅಷ್ಟು ಸೋಡಾ ಪುಡಿ ಹಾಕಿದ್ದೆ. ಕೆಲವೊಬ್ಬರು ಒಂದು ಅರ್ಧ ಚಮಚದಷ್ಟು ಹಾಕಿರ್ತಾರೆ, ಬಟ್ ನಾನು ಅಷ್ಟು ಹಾಕಕ್ಕೂ ಹಿಂದೆ ಮುಂದೆ ನೋಡ್ತೀನಿ. ಸೋಡಾ ಪುಡಿ ಅಷ್ಟು ಒಳ್ಳೇದಲ್ಲ ಸೋಡಾ ಪುಡಿ ಹೆಲ್ತಿಗೆ, ಹಾಗಾಗಿ ನೋಡ್ಕೊಂಬಿಟ್ಟು ಯೂಸ್ ಮಾಡಬೇಕಾಗುತ್ತೆ. ಈಗ ಆಲೂಗಡ್ಡಿನ ಕುದ್ಸಾಕಿಟ್ಟೀನಿ ನೋಡ್ಬೋದು ಫ್ರೆಂಡ್ಸ್.
ಕುಕ್ಕರ್ ತೊಳೆದಿದ್ದಿಲ್ಲ, ಮತ್ತು ನಾನೇ ತೊಳ್ಕೊಂಬಿಟ್ಟು ಒಂದೊಂದು ದಿವ್ಸ ತೊಳೆದು ಕೊಡ್ತಾರೆ ರಾತ್ರಿ, ಒಂದೊಂದು ದಿವಸ ಸುಸ್ತಾಗೈತೆ ಅಂತ ಹೇಳ್ಬಿಟ್ಟು ಮಕ್ಕೊಂಬಿಡ್ತಾರೆ. ನಾನು ಏನು ಒತ್ತಾಯ ಮಾಡೋಕ್ಕೆ ಹೋಗಂಗಿಲ್ಲ. ಬೆಳಿಗ್ಗೆ ಎದ್ದು ಐದುವರೆಗೇ ಎದ್ದಿದ್ದೆ. ಎದ್ದುಬಿಟ್ಟು ಕುಕ್ಕರೆಲ್ಲ ಸ್ವಚ್ಛಗೆ ತೊಳ್ಕೊಂಡು ಆಲೂಗಡ್ಡೆ ತೊಳೆದು ಆಲೂಗಡ್ಡೆ ಕುದಿಯೋಕ್ಕಿಟ್ಟಿನಿ. ಅವು ವಿಷಲ್ ಕೂಗೋದ್ರೊಳಗನ ಅದಕ್ಕೆ ಒಗ್ಗರ್ಣೆಗೆ ಆಲೂಗಡ್ಡೆ ಪಲ್ಯಕ್ಕೆ ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಮತ್ತು ಈರುಳ್ಳಿ, ಟೊಮೆಟೊ ಹೆಚ್ಚಿ ರೆಡಿ ಮಾಡಿ ಇಟ್ಕೊಳಕತ್ತಿದ್ದೆ. ಅಷ್ಟರೊಳಗೆ ನಮ್ಮ ಮನೆಯವ್ರನ್ನೂ ಕೂಡ ಎದ್ದು ಬಂದರು. ರಾತ್ರಿಗೆ ಇದನ್ನು ಪಾತ್ರೆ ತೊಳೆದು ಕೊಟ್ಟಿದ್ದಿಲ್ಲಲ್ಲ, ರಾತ್ರಿನ ಹೇಳಿದರು, ಲಘುನ ಎಬ್ಬಸು, ನನಗೂ ನಾನು ಬೇಗ ಹೋಗಬೇಕು ಅಂತಂದು ಹೇಳಿದರು. ಹಂಗಾಗಿ ಎಬ್ಸಿದ್ವಿ. ನಾವು ಏನು ಎಬ್ಸಕ್ಕೆ ಹೋಗಲಿಲ್ಲ, ನಾವು ಎದ್ದ ಮೇಲೆ ಎಲ್ಲ ಕೆಲಸ ಮಾಡ್ತಾಯಿದ್ವಲ್ಲ, ತಾವು ಎದ್ದು ಬಂದರು. ಎದ್ದು ಬಂದುಬಿಟ್ಟು ನೀರು ಕುಡಿದು ಅವ್ರ ಕೆಲಸನ ಸ್ಟಾರ್ಟ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಆದ್ರು ಅವರು ಕೂಡ. ಈಗ ನೋಡ್ಬೋದು ಪಲ್ಯಕ್ಕೆಲ್ಲ ಹೆಚ್ಚಿಟ್ಟಿನಿ ಫ್ರೆಂಡ್ಸ್. ಅಷ್ಟರೊಳಗನ ಪಲ್ಯ ಇದು ವಿಷಲ್ ಹೋಗಬೇಕಲ್ಲ ಆಲೂಗಡ್ಡೆ ಪಲ್ಯದ್ದು ಕುಕ್ಕರ್ದು, ಹಾಗಾಗಿ ಅದು ವಿಷಲ್ ಹೋಗೋದ್ರೊಳಗನ ಚಟ್ನಿ ಮಾಡ್ಕೊಂಡ್ರಾಯ್ತು ಅಂತೇಳ್ಬಿಟ್ಟು ಆಲ್ರೆಡಿ ನಮ್ಮ ಮನೆಯವರು ಹಿಂದಿನ ದಿವಸನ ಇದನ್ನು ಕಾಯಿ ತುರಿದು ಇಟ್ಬಿಟ್ಟಿದ್ರು. ಹಿಂದಿನ ದಿವಸ ಅಲ್ಲ, ಆದ್ರೆ ಹಿಂದಿನ ದಿವಸ ಕಾಯಿ ತುರಿದು ಬಾಕ್ಸ್ನಾಗ ಹಾಕಿ ಫ್ರಿಜ್ನಾಗ ಇಟ್ಬಿಟ್ಟಿದ್ರು. ಹಂಗಾಗಿ ನನಗೆ ಬೆಳಿಗ್ಗೆ ಚಟ್ನಿ ಮಾಡೋಕೆ ಭಾಳ ಈಸಿ ಆಗಿಬಿಡ್ತು. ಬೇಗ ಬೇಗ ಮಾಡ್ಕೊಂಬಿಟ್ಟೆ ಚಟ್ನಿ ಮತ್ತು ಆಲೂಗಡ್ಡೆ ಪಲ್ಯ. ಕೆಲವೊಂದು ಸಲ ನಾನು ಚಟ್ನಿ ಮಾಡೋದೇ ಇಲ್ಲ, ಯಾಕಂದ್ರೆ ಎರಡೂ ಮಾಡೋಕೆ ಟೈಮ್ ಇರೋಲ್ಲ ಒಂದು. ಇನ್ನೊಂದೇನಪ್ಪ ಅಂತಂದರೆ ಚಟ್ನಿ ಆಲೂಗಡ್ಡೆ ಪಲ್ಯ ಮಾಡಿದರೆ ಚಟ್ನಿ ಜಾಸ್ತಿ ಮಾಡಿ ಮಾಡತ್ಲೇನೆ ಒಂದು ಸ್ವಲ್ಪ ಜಾಸ್ತಿ ಆಗ್ಬಿಡ್ತೈತಿ. ಮಿಕ್ಕಿತ್ತವು ಅಂದರೆ ಅದು ಹಂಗೆ ಫ್ರಿಜ್ನಾಗ ಎತ್ತಿಟ್ರೂ ಬ ಮರುದಿನ ಬೇಗನೆ ತಿನ್ನಬೇಕು, ಇಲ್ಲಾಂದ್ರೆ ಹಳಿಸಿ ಹೋಗ್ಬಿಡ್ತೈತಿ ಚಟ್ನಿ, ಭಾಳ ಭಾಳ ತನಕ ನಿಂದ್ರಂಗಿಲ್ಲ. ಹಾಗಾಗಿ ಚಟ್ನಿ ಜಾಸ್ತಿ ಮಾಡ್ತಿದ್ದಿಲ್ಲ. ಬಟ್ ಇವಾಗ ಇತ್ತೀಚೆಗೆ ಚಟ್ನಿನೂ ತಿನ್ಬೇಕನ್ಸುತ್ತೆ dosa ಜೊತೆಗೆ, ಹಂಗಾಗಿ ಚಟ್ನಿನೂ ಮಾಡಿಬಿಡ್ತೀನಿ. ಬಟ್ ಏನಂದರೆ ಶೇಂಗಾ ಕಾಳು ಹುರಿದ್ಬಿಟ್ಟು ಹಾಕಂಗಿಲ್ಲ ಅಷ್ಟೇ, ಬರೀ ಪುಟಾಣಿ ಮಾತ್ರ, ಪುಟಾಣಿ, ಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ, ಕರ ಕೊತ್ತಂಬರಿ ಮತ್ತು ಇಷ್ಟು ಹಾಕ್ತೀನಿ ಫ್ರೆಂಡ್ಸ್. ಜೀರಿಗೆ ಹಾಕ್ತೀನಿ. ಹಾಕಿ ರುಬ್ಬಿ ಒಂದು ಸ್ವಲ್ಪ ಬೆಳ್ಳುಳ್ಳಿನೂ ಹಾಕಿರ್ತೀನಿ. ರುಬ್ಬಿ ಒಗ್ಗರ್ಣೆ ಕೊಟ್ಟೆ ನೋಡ್ಬೋದು. ಒಗ್ಗರ್ಣೆಗೆ ಎಣ್ಣೆ, ಎಣ್ಣೆ ಕಾದ್ಮೇಲೆ ಸಾಸ್ವೆ, ಜೀರಿಗೆ ಮತ್ತು ಇದು ಕರಿಬೇವು, ಒಣಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಹಿಂಗೆ ಹಾಕಿ ಒಗ್ಗರ್ಣೆ ಕೊಟ್ಬಿಟ್ಟೆ. ಅದನ್ನೇನು ಸಪ್ರೇಟ್ ಪಾತ್ರೆಗೆ ಹಾಕ್ಕೊಳಕ್ಕೆ ಹೋಗಲಿಲ್ಲ, ಅದರಲ್ಲೇನ ಹಾಕಿ ಮಿಕ್ಸ್ ಮಾಡ್ಕೊಂಬಿಟ್ಟೆ. ಈಗ ನೋಡಿರಿ ಆಲೂಗಡ್ಡೆ ಪಲ್ಯನ ಮಾಡ್ತಾಯಿದ್ದೀನಿ. ಎಣ್ಣೆ ಕಾದ್ಮೇಲೆ ಒಂದು ಸ್ವಲ್ಪ ಸಾಸ್ವೆ, ಜೀರಿಗೆ ಮತ್ತು ಒಂದು ಸ್ವಲ್ಪ ಹಿಂಗೆ ಹಾಕಿ ಅದು ಚಿಟಪಟ ಅಂದಮೇಲೆ ಒಂದು ಎರಡು ಈರುಳ್ಳಿ, ಮೀಡಿಯಮ್ ಸೈಜ್ ಎರಡು ಈರುಳ್ಳಿ ಮತ್ತು ರುಚಿಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡು ಫ್ರೈ ಮಾಡಕತ್ತಿದ್ದೆ. ಹಾಗೆ ನಡ್ಬರ್ಕ ಇದನ್ನು ಕರಿಬೇವು ಕೈಲೇ ಕಟ್ ಮಾಡಿ ಹಾಕಿದೆ. ಯಾಕಂದ್ರೆ ಕರಿಬೇವು ಫಸ್ಟಿಗೆ ಹಾಕಿದ್ರೆ ಅದು ಸಿಡಿದು ಬಿಡ್ತೈತಿ, ಸಿಡಿದು ಎಣ್ಣೆನೂ ಹೊರಗೆಲ್ಲ ಸಿಡಿದು ಬಿಡ್ತೈತಿ. ಹಾಗಾಗಿ ಕರಿಬೇವು ಹಾಕಿ ಫ್ರೈ ಮಾಡಿದ ಮೇಲೆ ಟೊಮೆಟೊನು ಒಂದು ಟೊಮೆಟೊ ಹೆಚ್ಕೊಂಡಿದ್ದೆ, ಅದನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಿ ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿದೆ. ಈರುಳ್ಳಿ ಮಾತ್ರ ಭಾಳ ಹಾಕಬೇಕು ಆಲೂಗಡ್ಡೆ ಪಲ್ಯಕ್ಕೆ, ಅಂದ್ರೆ ಆಲೂಗಡ್ಡೆ ಪಲ್ಯ ರುಚಿಯಾಗಿ ಬರ್ತೈತಿ, ಕ್ರಂಚಿಯಾಗಿ ಸಿಗ್ತಾವಲ್ಲ ಈರುಳ್ಳಿ ಮಸ್ತ್ ಇರ್ತೈತಿ ಫ್ರೆಂಡ್ಸ್. ಒಂದು ಐದರಿಂದ ಆರು ಏಳು ಆಲೂಗಡ್ಡಿನ ಕುದಿಸಿ ಸಿಪ್ಪೆ ಸುಲಿದು ಇಟ್ಕೊಂಡಿದ್ದೆ, ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೆ. ಹಾಕಿದ ಮೇಲೆ ಒಂದು ಹಂಗೆ ಮಿಕ್ಸ್ ಮಾಡ್ತಾ ಮಾಡ್ತಾ ಒಂದು ಸ್ವಲ್ಪ ಚಮಚಲ್ಲಿ ಸ್ಮ್ಯಾಶ್ ಮಾಡಿ ಮಿಕ್ಸ್ ಮಾಡಿಕೊಂಡು ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿದೆ. ಈಗ ಆಲೂಗಡ್ಡೆ ಪಲ್ಯ ರೆಡಿ ಆಯಿತು ಫ್ರೆಂಡ್ಸ್. ಆಲೂಗಡ್ಡೆ ಪಲ್ಯ ರೆಡಿ ಆದ ತಕ್ಷಣ ಈಗ ಹಂಚು ಕಾಯಕ್ಕಿಟ್ಟಿದ್ದೆ. ಕಾದ್ಮೇಲೆ ಒಂದು ಆಲ್ರೆಡಿ ಸಣ್ಣದು dosa ಹಾಕಿ ಮಕ್ಕಳಿಗೆ ಎಳೆದೊಗೆದು ನಾನೀಗ ನೆಕ್ಸ್ಟ್ ಎರಡನೇ ದೋಸೆನ ಹಾಕಾಕತ್ತೀನಿ. ಈಗ ನೋಡ್ಬೋದು ಹಂಚು ಚೆನ್ನಾಗಿ ಪಳಗಿಬಿಟ್ಟೈತಿ. ಇವಾಗಂತೂ ಒಂದು ದೋಸೆನೂ ಮಿಸ್ಟೇಕ್ ಆಗಂಗಿಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿ ಬರ್ತಾವೆ dosa. Dosa ಹಂಚು dosa ಶೇರ್ ಮಾಡಿದಾಗ ಪ್ರತಿ ಸಲನೂ ಶೇರ್ ಮಾಡ್ತೀನಲ್ಲ, ಆವಾಗ ಯಾರಾದರೂ ಒಬ್ಬರು ಅದ್ರದ್ದು ಲಿಂಕ್ ಕೊಡಿರಿ ಅಂತಂದು ಕೇಳೇ ಕೇಳ್ತಾರೆ ನನ್ನ dosa ಈ ರೀತಿ ಬರೋದು ನೋಡಿ. ಬಟ್ ಈಗ ಇದು ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದೆ ಫ್ರೆಂಡ್ಸ್ ನಾನು. ನಾನು ಲಿಂಕ್ ಕೇಳ್ತಾರಲ್ಲ, ಆವಾಗ ಲಿಂಕ್ ನಾನು ತೆಗಿಯಕ್ಕೆ ಹೋಗ್ತೀನಿ, ಬಟ್ ನಾನು ಫ್ಲಿಪ್ಕಾರ್ಟ್ ಆ್ಯಪ್ನ ಡಿಲೀಟ್ ಮಾಡ್ಕೊಂಬಿಟ್ಟಿನಿ. ಯಾಕಂದ್ರೆ ಅದರಿಂದ ಒಂದು ಇನ್ನೂರ ಮೂವತ್ತು ರೂಪಾಯಿನ ಮುನ್ನೂರು ರೂಪಾಯಿ ನನಗೆ ಫ್ರಾಡ್ ಆಯಿತು. ನಾನು ಸಿ ಇ ಟಿಗೆ question bank paper question bank C E T six to eight ಟೀಚರ್ಗೆ ಸಿ ಇ ಟಿ ಬುಕ್ಕು ಅಂದರೆ ಬುಕ್ ಅಂದರೆ ಓದ ಇದು ಅಲ್ಲ, ಕ್ವಶನ್ ಪೇಪರ್ದು ಬುಕ್ ಬರುತ್ತೆ ಫುಲ್. ಇಲ್ಲ ಎಷ್ಟೆಲ್ಲ ಎಕ್ಸಾಮ್ ನಡೆದವು ನೋಡಿರಿ, ಅಷ್ಟೆಲ್ಲ ಎಕ್ಸಾಮ್ದು ಕ್ವಶನ್ ಬ್ಯಾಂಕ್ ಸಿಗುತ್ತಾ. ಅದನ್ನು ನಾನು ಆರ್ಡ್ರ್ ಮಾಡಬೇಕು ಅಂತೇಳ್ಬಿಟ್ಟು ಫ್ಲಿಪ್ಕಾರ್ಟ್ನೊಳಗೆ ಆರ್ಡ್ರ್ ಮಾಡ್ತಾಯಿದ್ದೆ. ಒಂದು ಸಲ ನಾನು ಪೇ ಮಾಡಿದೆ ಒಂದು ಮುನ್ನೂರು ರೂಪಾಯಿ, ಅದು ಹಾಗೆ ತಿರುಗ್ತಾ ಇತ್ತು. ಮತ್ತು ಇನ್ನೊಂದು ಸಲ ನೋಡೋಕೆ ಹೋದರೆ ಮತ್ತೆ ಪೇ ಮಾಡಬೇಕು ಅಂತ ಬಂತು. ಇದು ಯಾಕೋ ಫ್ರಾಡ್ ಐತಿ ಬೇಡ ಅಂತ ಹೇಳ್ಬಿಟ್ಟು ಅವತ್ತಿನಿಂದ ನಾನು ಫ್ಲಿಪ್ಕಾರ್ಟನ್ನು ಡಿಲೀಟ್ ಮಾಡಿಬಿಟ್ಟಿದ್ದೀನಿ. ಅವತ್ತಿನಿಂದ ಇವತ್ತಿನ ಇವತ್ತಿನವರೆಗೂ ಫ್ಲಿಪ್ಕಾರ್ಟನ್ನು ಯೂಸ್ ಮಾಡ್ತಾನೇ ಇಲ್ಲ ಫ್ರೆಂಡ್ಸ್. ಆಮೇಲೆ ನಾನು ಬೇರೆ ಕಡೆ ಎಲ್ಲಾದರೂ ಸಿಗುತ್ತಾನ ಇದ್ರದ್ದು ಬ್ರ್ಯಾಂಡ್ದು ಅಂತ ಹುಡುಕ್ತೀನಿ, ಬಟ್ ಆವಾಗನೂ ಕೂಡ ಸಿಕ್ಕಿಲ್ಲ ಲಿಂಕ್. ಈ ಡಬ್ಬಿ ಕೊಟ್ಟು ಬೇರೆ ನಮ್ಮ ಡಬ್ಬಿ ಇಸ್ಕೊಂಬ ಅಂದಿಲ್ಲ ಹಿಂಗೆ. ಹಾಂ
ನಿನ್ನೆ ಸರ್ ರೌಂಡ್ಸಿಗೆ ಬಂದು ಹೇಳಿದ್ರ, ಕೇಳಕ್ಕಾಗ್ಲಿಲ್ಲ.
ಹ್ಞೂ
ಹ್ಞೂ.
ಚಟ್ನಿಗೆ ಏನು ಕವರ್ ಬೇಡಲ್ಲ, ಎಲ್ಲೈತಿ?
ಇಲ್ಲ. ಓ, ನಿನ್ನೆ ಮರ ಬಿದ್ದೈತೇನು?
ಹಾಂ, ಅದೇನೋ ಗಾಜು ಬಿದ್ದಂಗೆ ಸೌಂಡ್ ಬಂತು. ಖರ್ಚಿಪ್ ಹಿಂಗ ಇಲ್ಲ ನೀವು?
ಹಾಂ, ಹಂಗೆ ನಾನು ಯೂಸ್ ಮಾಡೋದಿಲ್ಲ, ಏನಿಲ್ಲ.
ಹ್ಞೂ ವಾಟ್ರ್ ಬಾಟ್ಲಿ
ಅಲ್ಲಿ ಹೊರಗೈತಿ. ಹಂಗ ತುರುಕ್, ನಾನು ಹಂಗ ತುರುಕ್ತೀನಿ.
ಹ್ಞೂ ಕಟ್ ಮಾಡಿ.
ಸ್ಟಾಪ್ ಮಾಡು, ಸ್ಟಾಪ್ ಮಾಡು ಹಂಗ. ಹಾಂ, ಎಲ್ಲ ಹೊತ್ತಕ ಕುಂತಿ.
ಕಾಣಿಸ್ವಲ್ದ ಅದು ನನಗೆ. ನೋಡ್ರಿ, ಈಗ ಚಹಾ ಕುಡಿಯಾಕತ್ತೀನಿ. ಆ dosa ಹಂಚಿನ ಲಿಂಕ್ದ ಕತೆ ಹೇಳ್ತಾ ಇದ್ದೆ ನಿಮ್ಮ ಜೊತೆಗೆ, ಅದು ಅಲ್ಲಿಗೆ ಕಟ್ಟಾಯಿತು ಫ್ರೆಂಡ್ಸ್. ಲಿಂಕು ಸಿಗ್ತಾ ಇಲ್ಲ, ಬಟ್ ನಿಮಗೇನಾದರೂ ಇದೇ ಥರದ್ದು ಬೇಕಪ್ಪ ಅಂತಂದ್ರೆ, ನಾನು dosa ಹಂಚಿಂದು ಲಿಂಕ್ ಬೇಕು ಅಂತಂದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಟ್ಯಾಗ್ ಮಾಡಿರ್ತೀನಿ ಫ್ರೆಂಡ್ಸ್. ಬೇಕಂದವರು ಬೈ ಮಾಡ್ಕೋಬೋದು. ಈಗ ನೋಡಿರಿ, ಚಹಾ ಕುಡಿತಾ ಇದ್ದೆ. ನವ್ಯಾಗನು ಏನು ಕುಡಿಸಿಲ್ಲ, ಏನು ತಿನ್ನಿಸಿಲ್ಲ, ನಿಂತಾಳ. ಈಗ ತಿನ್ನಿಸ್ಬೇಕು ಆಕಿಗೆ ಫ್ರೆಶ್ ಅಪ್ ಮಾಡಿಬಿಟ್ಟು. ಬೇಗ ತಿನ್ಸಿರ್ ತಿನ್ನಲ್ಲ, ಹಂಗಾಗಿ ಒಂದು ಸ್ವಲ್ಪ ಅದು ಹೊತ್ತಾದಮೇಲೆ ತಿನ್ನಿಸ್ತೀನಿ ಆಕಿಗೆ. ಫ್ರೆಂಡ್ಸ್ ನೋಡಿರಿ, ನಿನ್ನೆ ಒಬ್ಬರು ಇದ್ರ ಬಗ್ಗೆ ಕೇಳಿದರು ಕಮೆಂಟ್ ಮಾಡಿ. ನೀವು ಒಂದು ಸಲ ಟ್ವಿಸ್ಟರ್ ತೋರಿಸಿದ್ರಲ್ಲ, ಅದ್ರ ಬಗ್ಗೆ ಹೇಳ್ರಿ, ಅದ್ರದ್ದು ಲಿಂಕ್ ಕೊಡ್ರಿ ಅಂತಂದು. ಇದ್ರದ್ದು ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಟ್ಯಾಗ್ ಮಾಡಿರ್ತೀನಿ, ಚೆಕ್ ಮಾಡ್ಕೊಳ್ರಿ. ಇದು ಏನಪ್ಪ ಅಂದರೆ ಟ್ವಿಸ್ಟರ್ ಅಂತ ಹೇಳಿಬಿಟ್ಟು, ಇದ್ರ ಮೇಲ್ಗಡೆ ಎರಡು ಪಾದದ ಇದು ಕೂಡ ಐತಿ, ಒಂಥರ ಚುಚ್ಚೋ ಥರ. ಬ್ಲಡ್ ಸರ್ಕ್ಯುಲೇಷನ್ ಕೂಡ ಚೆನ್ನಾಗಿರ್ತೈತಿ ಫ್ರೆಂಡ್ಸ್. ನೋಡ್ರಿ, ಈ ರೀತಿ ಐತಿ, ಈ ರೀತಿ ಇರುತ್ತೆ. ಇಲ್ಲಿ ಮಧ್ಯದಲ್ಲಿ ಒಂದು ಇದು ಇತ್ತು, ನನ್ನ ತಂಗಿ ಮಕ್ಕಳು ಬಂದಾಗ ಕಿತ್ತಾಕ್ಬಿಟ್ಟಾರ, ಇಲ್ಲೇ ಇಡ್ತಿದ್ದೆ. ರೆಗ್ಯುಲರಾಗಿ ಮಾಡಿದ್ರೆ ಇದು ಹಿಂದ್ಗಡೆ ಫ್ಯಾಟು, ಹೊಟ್ಟೆ ಫ್ಯಾಟು ಎಲ್ಲ ಕರಗುತ್ತಾ, ಹಾಗಾಗಿ ಇದನ್ನು ತರಿಸ್ಕೊಂಡಿನಿ. ಇದನ್ನ ಯೂಸ್ ಮಾಡೋದು ಹೆಂಗಪ್ಪ ಅಂತಂದ್ರೆ, ಇಲ್ಲಿ ನೋಡ್ರಿ, ಇಲ್ಲಿ ಇಡ್ತೀನಿ, ಕಾಣಿಸ್ತೈತಲ್ಲ ನಿಮ್ಗೆ? ಇಲ್ಲಿ ನೆಲದ ಮ್ಯಾಗ ಇಟ್ಟೀನಿ, ಅದ್ರ ಮ್ಯಾಲೆ ನಿಂತ್ಕೊಂಡು ನಾವು ಏನಾದರೂ ಹಿಂಗೆ ಸಪೋರ್ಟ್ ತೊಗೊಂಡ್ಬಿಟ್ಟು ಒಂದು ನಿಮಿಷ ಇರ್ರಿ, ಕರೆಕ್ಟಾಗಿ ಬರ್ತದೆ ನೋಡ್ರಿ. ಇಲ್ಲೇ ಇಟ್ಟೀನಿ. ಈ ಥರ ಕಿಟಕಿ ಕಾಣಿಸ್ತಾ ಇಲ್ಲ, ಕಿಟಕಿ ಇರುತ್ತೆ ನೋಡ್ರಿ. ಆ ಕಿಟಕಿ ಹಿಡ್ಕೊಂಡ್ಬಿಟ್ಟು ನಾವು ಇದನ್ನ ಯೂಸ್ ಮಾಡ್ಕೋಬೋದು. ಹಿಂಗೆ ಕಿಟಕಿ ಹತ್ರ ನಮ್ಮ ನವ್ಯ ನಿಂತಾಳ, ಅಕ್ಕಿ ಇಲ್ಲ ಅಂದ್ರೆ ನಾನು ಅಲ್ಲೇ ಮಾಡ್ತೀನಿ. ಆಕಿ ಈಗ ಅಲ್ಲಿ ನಿಂತಾಳ, ಹಾಗಾಗಿ ಇದು ಏನಾದರೂ ಒಂದು ಹಿಡ್ಕೊಳಕ್ಕೆ ಬೇಕಾಗತ್ತೆ, ಇಲ್ಲಾಂದ್ರೆ ಬಿದ್ದುಬಿಡ್ತೀವಿ. ಹಿಡ್ಕೊಳ್ಳಾರ್ದ ಮಾಡೋಕೆ ಆಗಂಗಿಲ್ಲ ನೋಡ್ರಿ. ಮಾಡ್ಬೋದು, ಬಟ್ ಗ್ರಿಪ್ ಸಿಗಂಗಿಲ್ಲ ಬೇಗ. ಹಾಗಾಗಿ ಸುತ್ತಾರ್ದ ರೌಂಡ್ ಹಾಕಿಬಿಡ್ತೀವಿ. ಹಿಂಗೆ ನಾನು ಇದು ಟೇಬಲ್ ಇರೋದ್ರಿಂದ ಹಿಡ್ಕೊಳಕ್ಕೆ ನನಗೆ ಆಸರಾಗುತ್ತೆ. ಹಾಗಾಗಿ ನಿಮಗೇನಾದರೂ ಹಿಡ್ಕೊಳಕ್ಕೆ ಒಂದು ಸ್ವಲ್ಪ ಇದು ಬ್ಯಾಲೆನ್ಸಿಗೆ ಹಿಡ್ಕೊಂಡು ಈ ರೀತಿ ಮಾಡ್ಬೇಕು ನೋಡಿ.
ತುಂಬ ಒಳ್ಳೇದೈತಿ ಇದು. ಹೊರ್ಗಡೆ ವಾಕಿಂಗ್ ಮಾಡಕ್ಕೆ ಹೋಗಕ್ಕೆ ಆಗಂಗಿಲ್ಲ ಒಬ್ಬೊಬ್ರ ಇಲ್ಲಿ ಬೆಂಗಳೂರೊಳಗೆ. ಹಾಂ, ಯಾರಾದರೂ ಒಬ್ಬರು ಜೋಡಿಗಿದ್ರೆ ವಾಕಿಂಗ್ ಹೋಗ್ಬೋದು. ಹಾಂ, ಬಂದ ಹುಡುಗ. ಹ್ಞೂ, ಈಗ ನನಗಂತೂ ವಾಕಿಂಗ್ ಮಾಡಕ್ಕೆ ಹೋಗೋಕ್ಕಾಗಲ್ಲ. ಬೆಳಿಗ್ಗೆ ಐದಕ್ಕೆ ಎದ್ದೇಳ್ಬೇಕು, ಈ ಚಳಿಗೆ ಐದಕ್ಕೆ ಎದ್ದೇಳಕ್ಕಾಗಲ್ಲ. ನಮಿತಾಗಂತೂ ಏಳು ಗಂಟೆ ಅಂದ್ರೆ ನಾಷ್ಟ ಮಾಡಿ ಕಳಿಸ್ಬೇಕು ಆಕಿಗೆ. ಹಾಗಾಗಿ ವಾಕಿಂಗ್ ಮಾಡೋಕ್ಕೆ ಟೈಮ್ ಸಿಗ್ತಾ ಇಲ್ಲ ನನಗೆ. ಚಳಿಗೆ ಎದ್ದೇಳಕ್ಕೂ ಆಗಲ್ಲ, ರಾತ್ರಿ ಬೇರೆ ಲೇಟಾಗಿ ಮಕ್ಕೊತೀನಿ. ಹಾಗಾಗಿ ಈ ಟ್ವಿಸ್ಟರಿಂದ ನಾನು ಇದನ್ನು ಡೈಲಿ ಮಾಡ್ತೀನಿ ಅಂತ ಹೇಳಂಗಿಲ್ಲ, ನೆನಪಾದಾಗ ಮಾಡ್ತೀನಿ, ನೆನಪಾಗ್ಲಾರ್ದಾಗ ಹಂಗೆ ಬಿಟ್ಟಿರ್ತೀನಿ ಫ್ರೆಂಡ್ಸ್. ಯಾವಾಗಾದ್ರೂ ಮಾಡ್ಕೋಬೋದು. ಬಟ್ ಏನಂದ್ರೆ ಬೆಳಿಗ್ಗೆ ಖಾಲಿ, ಹಾಂ ಹೌದಾ ಬಂದ, ಹಾಂ ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಮಾಡಿದ್ರೆ ಇನ್ನೂ ಬೆಸ್ಟ್. ಆದ್ರೆ ಸಾಧ್ಯವಾದ್ರೆ ಬೆಳಿಗ್ಗೆ ಮಾಡ್ಕೊಳೋದ ಒಳ್ಳೇದು. ಇಲ್ಲಾಂದ್ರೆ ನಾವು ಫ್ರೀ ಆಗಿದ್ದಾಗ ಒಂದು ಇಪ್ಪತ್ತು ನಿಮಿಷ ಮೂವತ್ತು ನಿಮಿಷ ಈ ರೀತಿ ಟೈಮ್ ಹಚ್ಚಿ ನಾವು ಮಾಡೋದ್ರಿಂದ ಸ್ವಲ್ಪ ಹೊಟ್ಟೆ ಕರಗುತ್ತೆ, ಎಲ್ಲ ಕಡೆ ಎಕ್ಸಸೈಸ್ ಆದಂಗೆ ಆಗುತ್ತೆ ನೋಡಿರಿ. ತುಂಬ ಒಳ್ಳೇದಿದೆ. ಇದ್ರದ್ದು ಲಿಂಕ್ ಟ್ಯಾಗ್ ಮಾಡಿರ್ತೀನಿ, ನೋಡ್ಕೊಳ್ಳಿ. ಹಾಂ, ಕೇಳಿದ್ರು ಒಬ್ರು ಕೇಳಿದ್ರು ಕಮೆಂಟ್ ಮಾಡಿ, ಹಾಗಾಗಿ ಶೇರ್ ಮಾಡ್ಕೊಳಕತ್ತೀನಿ. ಜೋರಾಗಿ ಮಾಡಬೇಕು, ನಿಧಾನವಾಗಿ ಮಾಡಬಾರ್ದು. ಹೊಟ್ಟೆ ನೋವು ಬರ್ತೈತಿ ಮಾಡೋದ್ರಿಂದ. ಹೊಟ್ಟೆ ನೋವು ಬಂದ್ರೆ ಕರಗಕ್ಕೆ ಸಾಧ್ಯ. ಹ್ಞೂ ನಾನು ಮಾಡಿ.
ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು, ಇದು ಮುಗಿಯದ ನೆನಪು.